ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲು ನನ್ನ ವಿಡಿಯೋ ನೋಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಅವರನ್ನ ಕೆಲಸದಿಂದ ತೆಗಿತೀನಿ ಅಂತ ಹೇಳ್ತಾ ಇದ್ದಾಗೇನೆ ತಾಂಡವ್ ಹಾಗೂ ಶ್ರೇಷ್ಠಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಅಲ್ಲಿ ಭಾಗ್ಯ ಅವರು ಕೂಡ ತುಂಬಾ ಶಾಕಲ್ಲಿ ಇಬ್ಬರನ್ನ ನೋಡ್ತಾ ಇರ್ತಾರೆ. ಏನ್ ಹೇಳ್ತಿದ್ದೀರಾ ಬಾಸ್, ಅದು ನಮ್ಮನ್ನ ಕೆಲಸದಿಂದ ತೆಗಿತಾ ಇದ್ದೀರಾ ಅಂತ ಹೇಳಿದ್ರೆ ಏನರ್ಥ? ಇದ್ದಕ್ಕಿದ್ದಂಗೆ ನೀವು ಈ ರೀತಿ ಹೇಳ್ಬಿಟ್ರೆ ನಾವ್ ಎಲ್ಲಿಗೆ ಹೋಗೋದು, ಯಾವ ರೀಸನ್ಗೋಸ್ಕರ ನಮ್ಮನ್ನ ಕೆಲಸದಿಂದ ತೆಗಿತಾ ಇದ್ದೀರಾ ಅಂತ ತಾಂಡವ್ ಪ್ರಶ್ನೆ ಮಾಡ್ತಾನೆ. ತಾಂಡವ್, ನೀನು ಹೇಳ್ತಿರೋದು ಸರಿಯಾಗಿದೆ. ಈ ತರ ಎಲ್ಲ ಕಂಪ್ನಿಲಿ ಏನಾದ್ರೂ ರೂಲ್ಸ್ ಇದೆಯಾ? ಯಾಕೆ ನಿಮ್ಮಿಬ್ಬರನ್ನ ಕೆಲಸದಿಂದ ತೆಗಿತಾ ಇರೋದು? ತಾಂಡವ್ ಮತ್ತೆ ನಾನು ಯಾವುದೇ ತಪ್ಪು ಮಾಡಿಲ್ಲ. ಅದು ಅಲ್ಲದೆ ಇದು ನಮ್ಮ ಪರ್ಸನಲ್ ಲೈಫ್ ಅಲ್ಲಿ ನಡೀತಾ ಇರೋದು. ಪರ್ಸನಲ್ ಲೈಫ್ ಮತ್ತೆ ಆಫೀಸ್ ಲೈಫ್ ಎರಡೂ ಒಂದೇ ಅಲ್ಲ, ಒಂದು ಮಾಡ್ಲೂಬಾರ್ದು. ನಾವಿಬ್ರು ಯಾವ ಡಿಸಿಷನ್ ಬೇಕಾದ್ರೂ ತಗೋತೀವಿ, ಯಾಕೆಂದ್ರೆ ಇದು ನಮ್ಮಿಬ್ಬರ ಲೈಫ್. ಭಾಗ್ಯನ ವಹಿಸ್ಕೊಂಡು ನೀವು ನಮ್ಮಿಬ್ಬರನ್ನ ದೂರ ಮಾಡೋಕೆ ನೋಡ್ಬೇಡಿ. ನಾವಿಬ್ರು ಎಷ್ಟು ಒಳ್ಳೆ ಎಂಪ್ಲಾಯ್ಸ್ ಅಂತ ನಿಮ್ಗೂ ಸಹ ಗೊತ್ತಿದೆ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾಳೆ. ನಮ್ ಕಂಪ್ನಿಯಲ್ಲಿ ಈ ತರ ಕಾನೂನು ಇದೆಯೋ ಇಲ್ವೋ ಏನು ನಮ್ಗೆ ಗೊತ್ತಿಲ್ಲ, ಆದ್ರೆ ನಮ್ ಕಂಪ್ನಿಲಿ ಗಂಡ ಹೆಂಡತಿ ಇಬ್ರು ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡಬಾರ್ದು ಅನ್ನೋ ರೂಲ್ಸ್ ಇದೆ. ಅದು ನಿಮ್ಗೂ ಗೊತ್ತಿರ್ಬೇಕಲ್ವಾ ಶ್ರೇಷ್ಠ ಮೇಡಮ್ ಅಂತ ಬಾಸ್ ಹೆಂಡತಿ ಶ್ರೇಷ್ಠಗೆ ಹೇಳ್ತಾರೆ. ಅಯ್ಯೋ ದೇವ್ರೇ, ಹೌದಲ್ವಾ, ನಾ ಈ ವಿಷಯನ ಮರ್ತೆ ಹೋಗಿದೆ. ಆದ್ರೆ ಈ ಭಾಗ್ಯಗೋಸ್ಕರ ನಮ್ಮನ್ನ ಕೆಲಸದಿಂದ ತೆಗೆದಿದ್ದೀರಲ್ಲ ಅಂತ ಶ್ರೇಷ್ಠ ಅವರು ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾರೆ. ಇನ್ನು ಏನು ನೋಡ್ತಾ ನಿಂತಿದ್ದೀರಾ, ಗೊತ್ತಾಯ್ತಲ್ವಾ ಯಾವ ಕಾರಣಕ್ಕಾಗಿ ನಿಮ್ಮನ್ನ ಕೆಲಸದಿಂದ ತೆಗೆದು ಹಾಕಿದೀವಿ ಅಂತ. ಇಂಥ ಒಳ್ಳೆ ಹೆಂಡತಿಗೆ ಮೋಸ ಮಾಡಿದ್ರಿ, ನಿಮ್ಗೆ ಇದೇ ರೀತಿ ಆಗೋದು. ಬೇರೆ ಎಲ್ಲಾದ್ರೂ ಹೋಗಿ ಕೆಲಸ ನೋಡ್ಕೊಳ್ಳಿ, ಇನ್ನು ಒಂದ್ ಕ್ಷಣನೂ ಈ ಆಫೀಸಲ್ಲಿ ನೀವಿಬ್ರು ಇರಬಾರ್ದು ಅಂತ ಬಾಸ್ ಹೆಂಡತಿ ಶ್ರೇಷ್ಠ ಮತ್ತು ತಾಂಡವ್ ಮುಖಕ್ಕೆ ಹೊಡೆಯೋ ರೀತಿ ಮಾತಾಡ್ಬಿಡ್ತಾರೆ. ಏನ್ರಿ ಮಾತಾಡ್ತಾ ಇದ್ದೀರಾ ನೀವು? ಇದಕ್ಕಿದ್ದ ಹಾಗೆ ಈ ತರ ಕೆಲಸದಿಂದ ಬಿಟ್ಟು ಹೋಗಿ ಅಂತ ಹೇಳಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು? ಸಡನ್ ಆಗಿ ಯಾರನ್ನು ಕೆಲಸದಿಂದ ತೆಗಿಬಾರ್ದು, ಯಾಕೆ ಈ ತರ ತೆಗಿತಾ ಇದ್ದೀರಾ ಅಂತ ಶ್ರೇಷ್ಠ ಮತ್ತೆ ಕೇಳ್ತಾರೆ. ಸುಮ್ನೆ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂದ್ರೆ ಸೆಕ್ಯೂರಿಟಿನ ಕರ್ಸ್ಬೇಕಾಗುತ್ತೆ ಅಂತ ಬಾಸ್ ಹೆಂಡತಿ ಹೇಳ್ತಾರೆ. ಅಲ್ಲ ಸರ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನೀವು ಹೋಗಿ ಹೋಗಿ ಭಾಗ್ಯನ್ ಮಾತು ಕೇಳ್ತಾ ಇದ್ದೀರಲ್ಲ, ಸುಮ್ನೆ ಇವಳಿಗೋಸ್ಕರ ಏನೇನೋ ನಿರ್ಧಾರ ತಗೋಬೇಡಿ. ಇವಳು ಬರೀ ಸುಳ್ಳೇ ಹೇಳ್ತಾಳೆ, ಈ ಅಮ್ಮೆಗೂ ನಂಗೂ ಯಾವ ಸಂಬಂಧನೂ ಇಲ್ಲ, ಇವಳು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಮನ್ನ ಕೆಲಸದಿಂದ ತೆಗೆದ್ರೆ ನಿಮ್ಗೇನೆ ನಷ್ಟ ಆಗೋದು, ಸ್ವಲ್ಪ ಯೋಚನೆ ಮಾಡಿ ಅಂತ ತಾಂಡವ್ ಬಾಸ್ಗೆ ಹೇಳ್ತಾರೆ. ಸರ್, ಏನೇನೋ ಆಗಿ ನಿರ್ಧಾರ ತಗೋಬೇಡಿ ಸರ್, ಬೇಕಾದ್ರೆ ಕೂತ್ಕೊಂಡು ಮಾತಾಡೋಣ ಅಂತ ತಾಂಡವ್ ಅವರು ಬಾಸ್ಗೆ ಹೇಳ್ತಾರೆ. ನೋಡಿ ತಾಂಡವ್ ಅವರೇ, ನಿಮ್ ಜೊತೆ ಮಾತಾಡೋ ಅವಶ್ಯಕತೆ ನನ್ಗಿಲ್ಲ, ಹಾಗೆ ನಿಮ್ ಜೊತೆ ಮಾತಾಡೋದ್ರಿಂದ ಏನು ಲಾಭ ಕೂಡ ಇಲ್ಲ. ದಯವಿಟ್ಟು ನೀವು ಇಲ್ಲಿಂದ ಹೊರಟೋಗ್ಬೋದು. ನಾನು ನಿಮ್ಗೆ ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ. ಇಂಥವ್ರಿಗೆ ಏನಾದ್ರೂ ಸಹಾಯ ಮಾಡೋ ಬದಲು ಸುಮ್ಮನೆ ಇರೋದೇ ವಾಸಿ ಅಂತ. ಇಂಥ ಒಳ್ಳೆ ಹುಡುಗಿಗೆ ನೀವು ಇಂಥ ಕೆಲಸ ಮಾಡಿದ್ದೀರಾ, ಅದಕ್ಕೆ ನಿಮ್ಗೆ ಇವತ್ತು ಈ ಪರಿಸ್ಥಿತಿ ಬಂದಿದೆ ಅಂತ ಬಾಸ್ ಮತ್ತು ಬಾಸ್ ಹೆಂಡತಿ ಹೇಳ್ತಾರೆ. ಆಗ ಶ್ರೇಷ್ಠ, ಬಾ ತಾಂಡವ್, ಇವರೆಲ್ಲ ತುಂಬಾನೇ ಅತಿಯಾಗಿ ಆಡ್ತಾ ಇದ್ದಾರೆ, ಇಲ್ಲಿಂದ ಹೋಗೋಣ, ಇಲ್ಲಿ ಇಲ್ಲ ಅಂದ್ರೆ ಏನು ಬೇರೆ ಕಡೆಗೆ ಕಂಪ್ನಿಲಿ ಕೆಲಸ ಸಿಗುತ್ತೆ ಅಂತ ಶ್ರೇಷ್ಠ ತುಂಬಾ ಕೋಪ ಮಾಡ್ಕೊಂಡು ತಾಂಡವ್ಗೆ ಹೇಳ್ತಾರೆ. ಏ ಶ್ರೇಷ್ಠ, ನೀನ್ ಯಾಕೆ ಈ ತರ ಮಾತಾಡ್ತಾ ಇದ್ಯಾ? ಆ ಭಾಗ್ಯನ ಕೆಲಸದಿಂದ ತೆಗ್ದು ಹಾಕ್ಬೇಕು ಅಂತ ನಾವ್ ಅನ್ಕೊಳ್ತಾ ಇದ್ರೆ ನಾವೇ ಬೀದಿ ಪಾಲಾಗ್ಬಿಟ್ವಿ, ನಮ್ದೇ ಕೆಲಸ ಹೊರಟೋಯ್ತು ಹೊರಟೋಯ್ತು ಅಂತ ತಾಂಡವ್ ಹೇಳ್ತಾರೆ. ಮೊದ್ಲು ಮೊದ್ಲು ಇಲ್ಲಿಂದ ಹೋಗ್ತಿರೋ ಇಲ್ವೋ, ಏನ್ ಕತೆ ನಿಮ್ದು ಅಂತ ಬಾಸ್ ಹೆಂಡತಿ ಕೇಳ್ತಾರೆ.
ಹೋಗ್ತೀವಿ, ಹೋಗೇ ಹೋಗ್ತೀವಿ. ಇಷ್ಟೆಲ್ಲ ಎಲ್ಲರ ಮುಂದೆ ಅವಮಾನ ಆದ್ಮೇಲೆ ನಾವು ಇದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀವಾ ಅಂತ ಅನ್ಕೊಂಡಿದ್ದೀರಾ? ನೀವು ಹೇಳ್ದೇ ಇದ್ರು ನಾವೇ ಹೋಗ್ತೀವಿ ಅಂತ ಶ್ರೇಷ್ಠ ಅವರು ತಾಂಡವನ ಕರ್ಕೊಂಡು ಆಚೆ ಹೊರಟು ಹೋಗ್ತಾರೆ. ಗೆದ್ದುಬಿಟ್ಟೆ ಅಂತ ತುಂಬಾನೇ ಬೀಗ್ಬೇಡ ಕಣೆ, ಇನ್ಮುಂದೆ ನಿಂಗಿದೆ ಕಣೆ ಮಾರಿ ಹಬ್ಬ ಅಂತ ಹೇಳಿ ಶ್ರೇಷ್ಠ ಅವರು ಭಾಗ್ಯಗೆ ಹೇಳಿ ಹೊರಟೋಗ್ತಾರೆ. ಆ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಅವರು ಅವರ ಐಟಮ್ಸ್ನೆಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇರ್ತಾರೆ. ಆಗ ಅಲ್ಲಿ ತಾಂಡವ್ ಹೇಳ್ತಾರೆ, ಅಲ್ಲ ಶ್ರೇಷ್ಠ, ನಮ್ ಕಂಪ್ನಿಯಿಂದ ನಮ್ಮನ್ನೇ ಕೆಲಸದಿಂದ ಆಚೆ ಹಾಕಿ ಇವಳು ಎಂಟ್ರಿ ಆಗ್ಬಿಟ್ಲಲ್ಲ ಎಮ್ಮೆ ಭಾಗ್ಯ ಅಂತ ತಾಂಡವ್ ಬೈತಾ ಇರ್ತಾರೆ. ತಾಂಡವ್ ಏನು ಮಾಡೋಕೆ ಆಗಲ್ಲ. ಆ ಬಾಸ್ ಮತ್ತೆ ಬಾಸ್ ಹೆಂಡತಿ ಎಲ್ರು ಆ ಭಾಗ್ಯನ್ ಮೋಸಕ್ಕೆ ಮರಳಾಗ್ಬಿಟ್ಟಿದ್ದಾರೆ. ಅವಳ ನಾಟಕ ಎಲ್ಲ ನಿಜ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ತಲೆ ಕೆಡ್ಸ್ಕೋಬೇಡ ತಾಂಡವ್, ನಾವು ಬೇರೆ ಕಡೆ ಕೆಲಸ ಮಾಡೋಣ ಅಂತ ಹೇಳಿ ತಾಂಡವ್ ಮತ್ತು ಶ್ರೇಷ್ಠ ಅವರು ಅವ್ರ ಐಟಮ್ಸ್ ಎಲ್ಲ ತಗೊಂಡು ಬಾಕ್ಸ್ ಹಿಡ್ಕೊಂಡು ಆಚೆ ಹೋಗ್ತಾ ಇದ್ರೆ, ಈ ಕಡೆ ಭಾಗ್ಯ ಅವ್ರು ಮಾತ್ರ ಅಡ್ಗೆಗೆ ಬೇಕಾಗುವ ಐಟಮ್ಸ್ ಎಲ್ಲ ತಗೊಂಡು ಬ್ಯಾಗ್ ಹಿಡ್ಕೊಂಡು ಆಫೀಸ್ಗೆ ಎಂಟ್ರಿ ಆಗ್ತಾ ಇದ್ರೆ, ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಅವರು ಬ್ಯಾಗ್ ಹಿಡ್ಕೊಂಡು ಎಕ್ಸಿಟ್ ಆಗ್ತಾ ಇರ್ತಾರೆ. ಇದಿಷ್ಟು ನಾಳೆಯ ಸಂಚಿಕೆಯಾಗಿದೆ. ನಿಮ್ಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.